ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಋಣವಿದ್ದಷ್ಟೇ ಸಂಬಂಧಗಳು ನೆನಪಿಡಿ, ಯಾರಿಗೆ ಯಾರೂ ಇರೋದಿಲ್ಲ, ನಮಗೆ ನಾವೇ ಎಲ್ಲ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಇಂಥ ವೀಡಿಯೋಗಳನ್ನು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಒತ್ತಿದ್ರೆ ಆಗಲಿಕ್ಕಿಲ್ಲ, ಅಲ್ಲಿ ಬೆಲ್ ಐಕಾನ್ ಇರ್ತಾನೆ, ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರ್ತಾನೆ. ಕ್ಲಿಕ್ ಮಾಡಿದರೆ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥದ್ದು ಈ ಥರದ್ದೆಲ್ಲ ವೀಡಿಯೋನು ಹಾಕ್ತಾ ಇರ್ತೇನೆ, ಮೋಟಿವೇಶನಲ್ ವೀಡಿಯೋ. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ, ಸಮಸ್ಯೆ ಇಲ್ಲದವರು ಯಾರೂ ಇಲ್ಲ, ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ನನ್ನ ಜೊತೆ ಹಂಚ್ಕೋಬೇಕು. ಅದಕ್ಕೆ ಏನಾದರೂ ಸಣ್ಣ ಪುಟ್ಟ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ನೀವು ಸಮಸ್ಯೆನ ಹಂಚ್ಕೋಬೋದು. ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಸ್ಯೆಯನ್ನು ಕರೆಕ್ಟಾಗಿ ಬರೆದು ಕಳಿಸಬೇಕು ರಾಶಿ ನಕ್ಷತ್ರದ ಜೊತೆಗೆ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರುತ್ತೆ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಅಂಥವರು ಕೂಡ ಕೇಳ್ಬೋದು. ಹಾಗೆ ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆದರೆ ಚಿಂತೆ ಮಾಡಬೇಡಿ, ಖಂಡಿತವಾಗ್ಲೂ ಕೊಡ್ತೇನೆ. ಕರೆಕ್ಟಾಗಿ ಬರೆದು ಕಳಿಸಿದರೆ ಖಂಡಿತವಾಗ್ಲೂ ಅಲ್ಲಿ ಇದ್ದೇ ಇರುತ್ತೆ ಆನ್ಸರ್, ಅದನ್ನು ಪರಿಹಾರ ಖಂಡಿತವಾಗ್ಲೂ ಅದನ್ನು ಚೆಕ್ ಮಾಡ್ತಾ ಇರಿ ಅಂತ ಹೇಳ್ತಾ, ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಋಣವಿದ್ದಷ್ಟೇ ಸಂಬಂಧಗಳು, ನಮಗೆ ನಾವೇ ಎಲ್ಲ, ಯಾರ ಮೇಲೇನೂ ನೀವು ಅವಲಂಬಿತರಾಗಲಿಕ್ಕೆ ಹೋಗಬೇಡಿ. ಈಗ ಕೆಲವರು ಅಪ್ಪ ಅಮ್ಮ ಇರ್ತಾರೆ, ಚಿಕ್ಕಂದಿನಿಂದಲೂ ಮಕ್ಕಳನ್ನು ಸಾಕ್ತಾರೆ, ದೊಡ್ಡದು ಮಾಡ್ತಾರೆ, ಎಜುಕೇಷನ್ ಕೊಡ್ತಾರೆ, ಇನ್ನೊಂದು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಅದರ ಜೊತೆಗೆ ಕನಸುಗಳನ್ನು ಕಾಣ್ತಾನೇ ಹೋಗ್ತಾರೆ. ತಪ್ಪಲ್ಲ, ಮನುಷ್ಯರಲ್ವಾ, ಕನಸು ಕಾಣೋದು ತಪ್ಪಲ್ಲ. ಆದರೆ ನಮಗೆ ಎಷ್ಟು ಋಣ ಇದೆ ಅದನ್ನು ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ನಾವಿಷ್ಟು ಸಾಕ್ತೇವೆ, ನಾಳೆ ನಮ್ಮ ಮಕ್ಕಳು ಸಾಕ್ತಾರೆ, ನಮ್ಮನ್ನು ನೋಡ್ಕೊಳ್ತಾರೆ, ನಮ್ಮನ್ನು ಒಂದು ಸಾಯುವ ತನಕ ಅವರು ಸಾಕ್ತಾ ನಮ್ಮ ಜೊತೆ ಇರ್ತಾರೆ. ನಮ್ಮನ್ನು ಪ್ರತಿಯೊಂದು ನಾವೇನು ಅವರನ್ನು ಸಾಕಿದ್ದೇವೆ ಅದಕ್ಕೆ ತಕ್ಕಾಗೆ ಅವರು ಅದನ್ನು ನಮಗೆ ಆಮೇಲೆ ಅದನ್ನು ಏನು ಮಾಡುವುದು, ನಮ್ಮನ್ನು ನೋಡ್ಕೊಳ್ಳುವಂಥದ್ದು, ನಮ್ಮನ್ನು ಪ್ರೀತಿಸಬೇಕು, ನಮ್ಮನ್ನು ಆರೈಕೆ ಮಾಡಬೇಕು, ನಮ್ಮ ಜೊತೆ ಯಾವತ್ತೂ ಇರಬೇಕು. ಖಂಡಿತವಾಗಲೂ ಅದನ್ನು ಕಟ್ಕೋಬೇಡಿ, ಆ ಕನಸನ್ನು ಕಟ್ಟಲಿಕ್ಕೆ ಹೋಗಬೇಡಿ. ಯಾವತ್ತೂ ಯಾರೂ ನಮ್ಮ ಜೊತೆ ಇರೋದಿಲ್ಲ. ನಮಗೆ ಋಣ ಇದ್ದರೆ ಮಾತ್ರ ಇರುವಂಥದ್ದು, ಅದು ಕೂಡ ತುಂಬ ಕಡಿಮೆ. ಹಿಂದಿನ ಪ್ರತಿಯೊಂದು ಸಂಬಂಧಗಳು, ನಾನು ಪ್ರತಿ ಸಲ ಹೇಳಿದಾಗೆ ಪ್ರತಿಯೊಂದು ಸಂಬಂಧಗಳು ನಾವು ಹಿಂದಿನ ಜನ್ಮದಲ್ಲಿ ಏನು ಯಾರಿಗೆ ಏನು ಮಾಡಿರ್ತೇವೋ, ಕೆಟ್ಟದೋ ಒಳ್ಳೆಯದು, ಅದರ ಮುಖಾಂತರ ಬಂದಿರುತ್ತೆ ಹೊರತು ಯಾವುದೂ ಈ ಜನ್ಮದಲ್ಲಿ ನಮಗೆ ಹೊಸದಾಗಿ ಸಿಗುವಂಥದ್ದು ಅಲ್ಲ. ಅದರ ಪ್ರಕಾರ ಮಕ್ಕಳಾಗಲಿ, ಗಂಡ ಆಗಲಿ, ಹೆಂಡತಿ ಆಗಲಿ, ಅಥವಾ ಅಕ್ಕ ತಂಗಿ ಸಂಬಂಧಗಳು ಏನೆಲ್ಲ ಇರುತ್ತೆ, ಅಮ್ಮ ಅಪ್ಪ, ಅದೆಲ್ಲ ಹಿಂದಿನ ಜನ್ಮದ ಒಂದು ಇದರಿಂದ ಬಂದಿರುವಂಥದ್ದು. ನಮಗೆ ಆ ಒಂದು ಋಣ ಇದ್ದರೆ, ಋಣ ಇದ್ದಷ್ಟೇ ಇರುತ್ತೆ ಹೊರತು ಲೈಫ್ ಲಾಂಗ್ ಯಾರಿಗೆ ಯಾರೂ ಇರೋದಿಲ್ಲ. ಅದನ್ನು ನೆನಪಿಟ್ಕೊಳ್ಳಿ. ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರಬೇಡಿ. ನಿಮ್ಮ ಮಕ್ಕಳಿಗಾದರೂ ಅಷ್ಟೇ, ಹುಡುಗರಿಗಾದರೂ ಹುಡುಗಿಯರಿಗಾದರೂ, ನಿಮ್ಮ ಕರ್ತವ್ಯ ಏನು ಹಾಗಂತ ನಾನು ಹೇಳ್ತೇನೆ. ಕೆಲವು ಪಾಪ ಮಕ್ಕಳು ಈಗಿನ ಕಾಲದಲ್ಲೂ ಅಪ್ಪ ಅಮ್ಮಂದಿರನ್ನು ಸಾಕುವವರು ಇರ್ತಾರೆ, ತುಂಬ ಮಂದಿ ಇರ್ತಾರೆ. ಅವರ ಒಂದು ಎಜುಕೇಷನ್ ಜೊತೆಗೆ ಕೆಲಸ ಮಾಡಿಕೊಂಡು, ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಅಥವಾ ಇನ್ನೊಂದು ಮಾಡಿಕೊಂಡು, ಮನೆಯನ್ನು ನೋಡಿಕೊಂಡು, ಅವರ ಒಂದು ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಿಕೊಂಡು ಈಗಲೂ ಇರ್ತಾರೆ. ಅಂದರೆ ಋಣ, ಎಲ್ಲವೂ ಋಣ ಇದ್ದಷ್ಟೇ. ಅಪ್ಪ ಅಮ್ಮ ಅಂದಮೇಲೆ ಎಲ್ಲ ಮಕ್ಕಳನ್ನು ಸಾಕ್ತಾರೆ, ಅಥವಾ ಮಕ್ಕಳು ನಾಳೆ ನೋಡಬೇಕು ಅಥವಾ ನೋಡ್ತಾರೆ, ಅದೆಲ್ಲ ಭ್ರಮೆ. ನಾನೊಂದೇ ಹೇಳ್ತೇನೆ, ಯಾರ ಮೇಲೇನೂ ಇನ್ನೇನು ಜಾಸ್ತಿಯಾಗಿ ಇದು ಮಾಡಬೇಡಿ. ನಿಮ್ಮ ಕರ್ತವ್ಯ ಏನಿದೆ ಅದನ್ನು ಮಾಡಿಕೊಂಡು ಹೋಗಿ. ನಾಳೆ ಕನಸು ಆ ಥರ ನೋಡ್ತಾರೆ, ನಾವು ಇವತ್ತು ನೋಡಿದ್ವಿ, ನಾಳೆ ನಮ್ಮ ಮಕ್ಕಳು ಆಧಾರ ಆಗಿರ್ತಾರೆ, ನಮ್ಮನ್ನು ನೋಡ್ತಾರೆ. ಖಂಡಿತವಾಗ್ಲೂ ಅದನ್ನು ಇಡಲೇಬೇಡಿ, ಯಾವುದೇ ಒಂದು ಇದನ್ನು ಇಡಬೇಡಿ. ನಾನು ಅಷ್ಟೇ ಹೇಳೋದು. ಆಮೇಲೆ ನಿರಾಸೆ ಆಗೋದು, ಆಮೇಲೆ ನಮ್ಮ ಮಕ್ಕಳು ಬಿಟ್ಟು ಹೋಗುವಂಥದ್ದು ಅಥವಾ ದೂರವಾಗುವಂಥದ್ದು, ಅಥವಾ ಇನ್ನೇನು ಅವರವರ ಒಂದು ಕಾಲ ಮೇಲೆ ನಿಂತ ಮೇಲೆ ಅವರವರದೇ ಒಂದು ಲೋಕದಲ್ಲಿ ಅದು ನಮಗೆ ಇದ್ದರೆ ಖಂಡಿತವಾಗ್ಲೂ ನೋಡ್ತಾರೆ. ಬರೀ ಲೈಫ್ ಲಾಂಗ್ ನೋಡಲೇಬೇಕು, ನಮ್ಮ ಜೊತೆ ನಾವು ಇದ್ದಷ್ಟು ದಿನ ಅವರು ನಮ್ಮನ್ನು ಒಳ್ಳೆ ರೀತಿಯಲ್ಲಿ ನೋಡಬೇಕು, ನಮ್ಮ ಜೊತೆ ಇರಬೇಕು ಅನ್ನೋದು ಅದು ಮೂರ್ಖತನ. ಅದಕ್ಕೆ ಯಾರು ಏನು ಕಟ್ಕೊಳ್ಬೇಕು, ನಮಗೆ ಏನಿರುವುದು ಗೊತ್ತಾ? ನಾವು ಭಕ್ತಿ ಮಾಡಿದ ದೇವರ ಒಂದು ಆಶೀರ್ವಾದ ಬಿಟ್ಟರೆ ನಾವು ಈ ಭೂಮಿಗೆ ಬಂದಿರುವುದು ಏನು ಗೊತ್ತಾ? ಆ ಋಣ ಸಂದಾಯ ಮಾಡಲಿಕ್ಕೆ ಅಥವಾ ಆ ಒಂದು ಕರ್ಮಗಳಿಗೆ ಅನುಗುಣವಾಗಿ ನಡೆಯೋಕೆ ಹೊರತು ಯಾವ ಸಂಬಂಧಗಳು ನಮ್ಮದಲ್ಲ, ಆಯಿತಾ? ನಾವು ಅಂದ್ಕೊಳ್ಳೋದು ಆ ಸಂಬಂಧ ಈ ಸಂಬಂಧ ಏನಿಲ್ಲ, ಬರೀ ನಾವು ನಮಗೆ ನಾವೇ, ನಮ್ಮ ಕೈ ನಮ್ಮ ತಲೆಗೆ ಅನ್ನುವಷ್ಟು ಇದಕ್ಕೆ ನಮ್ಮ ಏನು ಜವಾಬ್ದಾರಿ ಇದೆ ಅದನ್ನು ಮಾಡ್ತಾ ಹೋಗಬೇಕು. ಅದಕ್ಕೆ ಆ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದೇವೆ, ಆ ಜವಾಬ್ದಾರಿಗಳಿಗೆ ತಕ್ಕಾಗೆ ನಾಳೆ ಅವರು ನಮ್ಮನ್ನು ನೋಡಬೇಕು. ಯಾವುದೇ ಸಂಬಂಧ ಆಗಲಿ, ಅದು ಗಂಡ ಹೆಂಡತಿ ಆಗಲಿ ಅಥವಾ ಅಪ್ಪ ಅಮ್ಮ ಆಗಲಿ ಅಥವಾ ಮಕ್ಕಳೇ ಆಗಲಿ, ಯಾವ ಸಂಬಂಧವೂ ಅಲ್ಲ. ನಮಗೆ ಎಷ್ಟು ಇದೆ ಅದು ಸಂದೇಹ ಆದರೆ ಅಲ್ಲಿಗೆ ಲೆಕ್ಕ ಚುಕ್ತಾಯಿತು. ಆನಂತರ ಒಂದು ದಿನಾನೂ ಅದು ಜಾಸ್ತಿಯಾಗಿ ಹೋಗೋಲ್ಲ. ಅದು ಪ್ರೀತಿ ಆಗಲಿ ಅಥವಾ ಹಣಕಾಸಿನ ವಿಚಾರದಲ್ಲೇ ಆಗಲಿ ಅಥವಾ ನೋಡಿಕೊಳ್ಳುವ ರೀತಿಯಲ್ಲೇ ಆಗಲಿ, ಪ್ರತಿಯೊಂದು. ಅದಕ್ಕೆ ಯಾರ ಮೇಲೇನೂ ಕನಸು ಕಾಣಲಿಕ್ಕೆ ತಪ್ಪಲ್ಲ. ಮನುಷ್ಯರಾದ ಮೇಲೆ ಕನಸು ಅದು ಇದು ಎಕ್ಸ್ಪೆಕ್ಟೇಷನ್ಸ್ ತಪ್ಪಲ್ಲ, ಆದರೆ ಇಟ್ಕೋಬೇಡಿ, ಇಟ್ಕೋಬೇಡಿ. ನಮ್ಮ ನೆರಳೇ ನಮ್ಮ ಜೊತೆ ಇರಲ್ಲ. ರಾತ್ರಿ ಆದರೆ ನಮ್ಮ ನೆರಳೇ ನಮ್ಮಿಂದ ದೂರ ಹೋಗುವಂಥದ್ದು. ಮತ್ತು ಸಂಬಂಧಗಳು ಹೇಗಿರುತ್ತೆ, ಯಾರಾದರೂ ನಮ್ಮ ಜೊತೆಯೇ ಇರಬೇಕು 24 ಗಂಟೆ 365 ದಿನ, ನಮ್ಮ ಲೈಫ್ ಲಾಂಗ್ ನಾವು ಎಷ್ಟು ದಿನ ಇರ್ತೇವೆ ಅಷ್ಟು ದಿನ ನಮ್ಮ ಜೊತೆಯೇ ಇರಬೇಕು ಅನ್ನೋದು ಅದರಷ್ಟು ದೊಡ್ಡ ಮೂರ್ಖತನ ಯಾವುದೂ ಇಲ್ಲ. ಎಲ್ಲ ಸಿಗುವುದು ಸಂಬಂಧಗಳು, ನಾನು ಹೇಳಿದಾಗೆ ಪ್ರತಿ ಸಲ ಹೇಳಿದಾಗೆ ಅದು ಸಿಗುವುದು ಬರೀ ನಮ್ಮ ಹಿಂದಿನ ಜನ್ಮದ ಕರ್ಮದ ಅನುಗುಣವಾಗಿ ಸಿಗುತ್ತೆ ಹೊರತು ಅದು ಕೂಡ ಲೈಫ್ ಲಾಂಗ್ ಅಂತಲ್ಲ. ಅದು ಎಷ್ಟು ಇರುತ್ತೆ, ಒಳ್ಳೆಯದು ಕೆಟ್ಟದ್ದು, ಆ ಸಂಬಂಧಗಳು ಏನು ಒಳ್ಳೆತನದಿಂದ ಅಥವಾ ಕೆಟ್ಟತನದಿಂದ ಸಿಗುತ್ತೋ ಅದರ ಮೇಲೆ ಅವಲಂಬಿತವಾಗಿ ಈ ಜನ್ಮದಲ್ಲಿ ಸಿಗುತ್ತೋ ಅದು ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಮಾತ್ರ ಇರುತ್ತೆ. ಅದಕ್ಕಿಂತ ಒಂದು ದಿನವೂ ಹೆಚ್ಚು ಹೋಗಲ್ಲ. ನಮ್ಮ ಆಯುಷ್ಯ ಹೇಗೆ, ದೇವರು ಹಾಕಿದ ಆಯುಷ್ಯ ಹೇಗೆ, ಟಕ್ಕಂತ ಆಯುಷ್ಯ ಮುಗಿದ ತಕ್ಷಣ ಹೋಗಲೇಬೇಕು. ಆ ಥರ ಋಣನೂ ಅಷ್ಟೇ, ಆ ಸಂಬಂಧಗಳೂ ಅಷ್ಟೇ. ನಮಗೆ ಎಷ್ಟು ದಕ್ಕಬೇಕು ಅಷ್ಟೇ ದಕ್ಕುವಂಥದ್ದು, ಅದಕ್ಕಿಂತ ಜಾಸ್ತಿ ದಕ್ಕೋದಿಲ್ಲ. ಅದಕ್ಕೆ ಅದಕ್ಕೆ ಬೇಸರ ಮಾಡಲೂಬಾರ್ದು. ಬೇಸರ ಮಾಡಿದರೆ ಏನೂ ಪ್ರಯೋಜನವೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಋಣವಿದ್ದಷ್ಟೇ ಸಂಬಂಧಗಳು, ನಮಗೆ ನಾವೇ ಎಲ್ಲ, ಅದು ಮತ್ತು ಸತ್ಯ. ಧನ್ಯವಾದಗಳು.